ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಬ್ರದರ್ ಸ್ಪರ್ಧೆ ಜೋರಾಗಿ ನಡೀತಾ ಇರುವಾಗ ಉಸ್ತುವಾರಿ ಸಚಿವರು ಹತ್ತು ವರ್ಷ ಆದರೂ ಇನ್ನು Kallolkar ಅವ್ರಿಗೆ ನಾವು ಟಿಕೆಟ್ ಕೊಡೋದಿಲ್ಲತ್ತ ಅಂದ್ರು. ಇದೇನು ಇದೇನು ತೋರಿಸ್ತದೆ ಸರ್? ಯಾಕೆ ಹಂಗಂದ್ರಿ ಸರ್? ಅದು ನೀವೇನು ಕಾಂಗ್ರೆಸ್ ಟಿಕೆಟ್ ಈಗೇನು ಕೇಳಿರ್ಲಿಲ್ಲ ಅಲ್ಲ ಸರ್?
ನೋಡ್ರಿ,
ಹಾಂ
ಇಲ್ಲಿಗೆ ಯಾವತ್ತೂ ಬೆಕ್ಕ ಕನಸಿನಾಗ ಬರ್ತಿರ್ತೈತೆ ಅಂತ ಹೇಳ್ತಿರ್ತಾರೆ ನಮ್ಮ ಹಿರಿಯರು.
ಹಾಂ
ನಾವೇನು ಲೋಕಸಭಾಕ್ಕೆ ಟಿಕೆಟ್ ಕೇಳಿರಲಿಲ್ಲ.
ಹ್ಞೂ
ನಾವು ಕೇಳಿದ್ದು ರಾಯಬಾಗ್ ವಿಧಾನಸಭಾಕ್ಕೆ ಟಿಕೆಟ್ ಕೇಳಿದ್ದೀವಿ, ಅವ್ರು ಕೊಡಲಿಲ್ಲ.
ಹ್ಞೂ
ಅದರ ಮುಂದೆ ನಾವೇನು ಕೇಳಲಿಲ್ಲ. ನಾವು ಅವರ ಪಕ್ಷದ ಬಂಡಾಯದ ವಿರುದ್ಧ ಬಂಡಾಯನೂ ಹೇಳಲಿಲ್ಲ. ನಮ್ಮಟ್ಟಕ್ಕೆ ನಾವು ಇಲೆಕ್ಷನ್ ಮಾಡ್ಕೊಳ್ತಾ ಇದ್ದೀವಿ. ಅವರ ಏನೇನು ಮುಂದಿನ ಸಲಕ್ಕೂ ಟಿಕೆಟ್ ಕೊಡಂಗಿಲ್ಲ, ಏನು ಹತ್ತು ಸಲ ಆದರೂ ಟಿಕೆಟ್ ಕೊಡಂಗಿಲ್ಲ ಅಂತ ಅವ್ರದ್ದವರೇ ಹೇಳ್ಕೊತಾ ಇದ್ದಾರೆ. ನಾವೆಲ್ಲಿಯೂ ಎಂದು ಕೇಳೇ ಇಲ್ಲ.
ಸರ್ ಅವ್ರಿಗೆ ಯಾಕೆ ಹಂಗೆ ಅನ್ನತ್ತ ನಮ್ಗೆ ಗೊತ್ತಾಗಲಿಲ್ಲ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್ ನೀವು?
ನೋಡ್ರಿ, ನಾ ಹೇಳಿದೆ, ಇಲಿ ಕನಸಿನಾಗ ಯಾವತ್ತೂ ಬೆಕ್ಕ ಬಂದ್ರೆ ಇಲಿಗೆ ಯಾವತ್ತೂ ಭಯ ಇರ್ತೈತಿ.
ಹ್ಞೂ
ಹಂಗೆ ಸತೀಶ್ Jarkiholi ಅವರು ಬಹಳ ಭಯದಲ್ಲಿ ಅದಾರ. ಯಾಕೆ ಭಯದಲ್ಲಿ ಅದಾರ ಅಂತಂದ್ರೆ, ಇದು I A S ಪದವಿಯನ್ನು ಪಡೆದಂಥ ಅಭ್ಯರ್ಥಿಗಳು ಕಾಂಗ್ರೆಸ್ದಲ್ಲಿ ಎಂಟ್ರಿ ಆದ್ರೆ ಬಂದರೆ ಎಲ್ಲಿ ಕಾಂಗ್ರೆಸ್ನಲ್ಲಿರುವ ನನ್ನ ಹಿಡಿತ ತಪ್ಪಿ ಹೋಗ್ತೈತಿ ಅನ್ನೋ ಅನ್ನೋ ಒಂದು ಭಯ ಅವರಲ್ಲಿ ಇರೋದನ್ನು ಏನು ನಾವು ನೋಡ್ಬೋದಾಗಿದೆ.
ಹ್ಞೂ
ಹೀಗಾಗಿ ಅವ್ರು ಏನು ಮಾಡಾಕ್ತಾರಂದ್ರೆ, ಮೊದಲಿನಿಂದಲೂ ಅವರ ಯಾರನ್ನೂ ಈ ಜಿಲ್ಲೆಯಲ್ಲಿ ಸೀನಿಯರ್ ಆಗಿ ಕೊಡ್ತಾ ಇಲ್ಲ. ನೀವು ಅದನ್ನು ನೋಡ್ರಿ. ನೀವು ಏನು ಶ್ಯಾಮ್ ಘಾಟ್ಗೆ ನಾಲ್ಕು ಸಲ ಬಂದಿದ್ದ, ಸೊ ಮುಂದೆ ಸೋತು ಹೋದ. ಏನು ವೀರ್ ಕುಮಾರ್ ಪಾಟೀಲ್ರು ಸೋತು ಹೋದರು, ಫಿರೋಜ್ ಸೇಠ್ ಸೋತು ಹೋದರು, ಏನು ಪ್ರಕಾಶ್ ಹುಕ್ಕೇರಿ ಅವರು ಇದ್ದರು, ಅವರ ಮಂತ್ರಿ ಸ್ಥಾನದಲ್ಲಿದ್ದರು. ಮಂತ್ರಿ ಸ್ಥಾನದಲ್ಲಿದ್ದರು ಅವ್ರನ್ನ ರಾಜೀನಾಮೆ ಕೊಡಿಸಿ ಎಂ ಪಿ ಇಲೆಕ್ಷನ್ ನಿಲ್ಲಿಸಿ ಅಲ್ಲಿ ಕಳಿಸಿದ್ರು, ಎಲ್ಲಿ ದಿಲ್ಲಿ ಕಳಿಸಿದ್ರು. ಮತ್ತು ಎರಡನೇ ಸಲ ಅವರ ಸೋತು ಹೋದರು. ಒಂದು ವೇಳೆ ಹುಕ್ಕೇರಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು ರಾಜ್ಯ ರಾಜಕಾರಣದಲ್ಲಿ ಇದ್ದಿದ್ದರೆ ಏನು ಅವರ ಮುಖ್ಯಮಂತ್ರಿ ಸ್ಥಾನದ ಅಭ್ಯರ್ಥಿ ಆಗಬೇಕಾಗಿತ್ತು ಲಿಂಗಾಯತ ಸಮಾಜದಿಂದ. ಲಿಂಗಾಯತರಿಗೆ ಏನಾದರೂ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕಂದ್ರೆ ಏನು ಪ್ರಕಾಶ್ ಹುಕ್ಕೇರಿ ಅವರು ಸೀನಿಯರ್ ಮೋಸ್ಟ್ ಆಗಿರ್ತಿದ್ರು. ಸೊ ಅವರ ಸೀನಿಯಾರಿಟಿನೂ ಹೋಯ್ತು. ಸೊ ಇದೆಲ್ಲ ಯಾಕಾಗ್ತಾ ಇದೆ ಅಂತಂದ್ರೆ ಅವರು ಬಹಳಷ್ಟು ಭಯದಲ್ಲಿ ಅದಾರ. ಇಲ್ಲಿಂದ ಆಚೆ ಹೋದವ್ರು ಏನಾದರೂ ರಾಹುಲ್ ಗಾಂಧಿ ಅವರಿಗೆ ಹೈಕಮಾಂಡಕ್ಕೆ ಕ್ಲೋಸ್ ಆದ್ರೆ ನಾ ಎಲ್ಲಿ ನಗಣ್ಯ ಆಗ್ತೀನಿ ಅನ್ನೋ ಒಂದು ಭಯ ಇದೆ. ಹೀಗಾಗಿ ಅವರು ಇಪ್ಪತ್ತು ವರ್ಷಗಳಲ್ಲಿ ಮಹಾನಾಯಕ ಅಂತ ಹೇಳ್ತಾರೆ. ಬೆಳಗಾವಿ ಜಿಲ್ಲೆಯ ಮಹಾನಾಯಕ ಯಾರಪ್ಪ ಅಂದ್ರೆ ಸತೀಶ್ Jarkiholi ಅವರು. ಅವರು ಒಮ್ಮೆಯೂ ಇಲ್ಲಿ ಏನು ಎಂ ಪಿ ಕ್ಷೇತ್ರವನ್ನು ಏನು ಬೆಳಗಾವದಲ್ಲಿ ಮತ್ತು ಚಿಕ್ಕೋಡಿಯಲ್ಲಿ ಗೆಲ್ಲಲಿಕ್ಕೆ ಆಗಿಲ್ಲ. ಅದು ಏನು ಒಂದು ಕುತಂತ್ರ. ಇಲ್ಲಿಂದ ಯಾರಾದರೂ ಕಾಂಗ್ರೆಸ್ದಿಂದ ಆರಿಸಿ ಹೋದ್ರೆ ಅವ್ರ ಹೈಕಮಾಂಡ್ಕ ನನಗಿಂತ ಹೆಚ್ಚು ಹತ್ತಿರ ಆಗ್ತಾರ ಅನ್ನೋ ಒಂದು ಭಯ ಇದೆ. ಹೀಗಾಗಿ ಇಲ್ಲಿ ಯಾವತ್ತೂ ಕಾಂಗ್ರೆಸ್ ಆರ್ಸ್ ಬರ್ಲಾರ್ದಂಗೆ ಮಾಡ್ಕೊಂಡ್ರೆ.
ಈ ಚುನಾವಣೆ ಒಳಗೆ ನಿಮ್ಮ ಬ್ರದರ್ಗೆ ಗೆಲ್ಲು ಚಾನ್ಸ್ ಐತೆ ಅಂತೀರಿ?
ನೋಡ್ರಿ, ಆತ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಾನ.
ಹ್ಞೂ
ಬಟ್ ಸುಮಲತಾ ಅವರು ಏನು ಹೋದ ಸಲ ನಿಂತಿದ್ದಾರಲ್ಲ ಮಂಡ್ಯದಲ್ಲಿ, ಅದೇ ವಾತಾವರಣ ಚಿಕ್ಕೋಡಿ ಕ್ಷೇತ್ರದಲ್ಲಿಯೂ ಇದೆ.
ಹ್ಞೂ ಹ್ಞೂ
ಶಂಭು ಹೊರಗೆ ಬಿದ್ದುಕೊಳ್ಳೆ ಅವನ ಹಿಂದೆ ಎರಡುನೂರು, ಮುನ್ನೂರು, ಐದುನೂರು, ಸಾವಿರ, ಐದು ಸಾವಿರದವರೆಗೆ ಜನ ಅವನ ಹಿಂದೆ ಏನು ಬೆನ್ನು ಹತ್ತಾ ಇದ್ದಾರೆ. ಸೊ ಇದು ಜನರ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಚಿಕ್ಕೋಡಿ ಲೋಕಸಭಾ ಈ ಜನರ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಸೊ ಅವರು ಹೇಳಿದರು, ಮಂತ್ರಿಗಳ ಹೇಳಿಕೆ ಏನಿದೆಯಲ್ಲ, ಏನು ಇಲ್ಲಿ ಎಲೆಕ್ಷನ್ಗೆ ನಿಲ್ಕೊಳ್ಳಿಕ್ಕೆ ಬೇರೆದವ್ರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ, ನಿಮ್ಮ ಮಗಳಿಗೆ ಯಾಕೆ ಕೊಟ್ಟಿರಿ ಅಂತಂದ್ರೆ ಸುಮಾರು ಒಂದು ಐದಾರು ಸಲ ಹೇಳಿದರು.
ಹ್ಞೂ
ಸೂಕ್ತ ಅಭ್ಯರ್ಥಿ ಸಿಗಲಿಲ್ಲ, ಏನು ನಮ್ಮ ಕಾರ್ಯಕರ್ತರಿಗೆ ಗೆಲ್ಲುವ ಶಕ್ತಿ ಇರಲಿಲ್ಲ ಇಲ್ಲಿ ಅಂತ ಹೇಳಿದರು. ಸೊ ಹಂಗಂದ್ರೆ ಅವ್ರಿಗೆ ಲಾಯಕ ಆದಂಥ ಅಭ್ಯರ್ಥಿ ಸಿಗಲಿಲ್ಲ. ಅದರ ಅರ್ಥ ಏನು ಅಂದ್ರೆ ಹದಿನೇಳು ಲಕ್ಷ ಜನ ಏನದಾರಲ್ಲ ಅವ್ರ ಲಾಯ್ಕಿಲ್ಲ, ನಾಲಾಯಕರು ಅಂತ ಅನ್ನೋದನ್ನು Jarkiholi ಪರೋಕ್ಷ ಆಗ್ಯಾರ. ನನಗೆ ಭಾಳ ವಿಚಿತ್ರ ಅನ್ನಿಸ್ತ, ಈ ನಾಲಾಯಕರ ಮತ ಅವ್ರಿಗೆ ಯಾಕೆ ಬೇಕಾಗ್ಯಾವ ಅಂತ. ಈ ನೋಡ್ರಿ, ಸಂವಿಧಾನನ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಏನು ಹೇಳ್ತಾ ಅಂದ್ರೆ, ನಿಮ್ಗೆ ಹದಿನೆಂಟು ವರ್ಷಕ್ಕೆ ನಿಮ್ಗೆ ಮತದಾನ ಮಾಡುವಂಥ ಅರ್ಹತೆ ಬರುತ್ತೆ. ಏನು ಇಪ್ಪತ್ತೈದು ವರ್ಷಕ್ಕೆ ನೀವು ಯಾರಾದರೂ ಹುಚ್ಚ ಅಲ್ಲದೆ ಹೋದರೆ ನೀವು ಎಲೆಕ್ಷನ್ಗೆ ನಿಲ್ಲುವಂಥ ಎಲಿಜಿಬಿಲಿಟಿ ಅದು ನಿಮಗೆ ಬರ್ತಾ ಅಂತ ಅವ್ರು ಹೇಳಿದರೆ, ನಮ್ಮಲ್ಲಿ ಅಭ್ಯರ್ಥಿಗಳು ಸೂಕ್ತ ಇಲ್ಲ, ಲಾಯ್ಕಿಲ್ಲ ಅಂತ ಅನ್ನೋದನ್ನು ಈ ಮಂತ್ರಿಗಳು ಹೇಳೋ ಮುಖಾಂತರ ಜನರನ್ನು ಅಪಮಾನ ಮಾಡ್ಯಾರ. ಆ ಕಾರಣಕ್ಕಾಗಿ ಈ ಎಲ್ಲ ಜನ ಏನು ಮಾಡ್ಯಾರ ಅಂದ್ರೆ ಶಂಭುನ ಹಿಂದೆ ಬೆನ್ನು ಹತ್ಯಾರ ಅಂತ ನನ್ನ ತಿಳುವಳಿಕೆ.
ಓ ಸರ್, ರಿಸಲ್ಟ್ ಏನಾಗ್ಬೋದು ಸರ್ ಈಗ?
ನೋಡ್ರಿ, ಇಡೀ ಕ್ಷೇತ್ರ ತುಂಬ ಜನ ಶಂಭುನ ಹಿಂದೆ ಇದ್ದಾರೆ. ಅವ್ರದ್ದು ಅವರೇ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಎಷ್ಟು ದೊಡ್ಡ ಕ್ಷೇತ್ರ ಇದೆ ಅಂತಂದ್ರೆ ನಮ್ಗೆ ಬೇರೆ ಕಡೆ ಹೋಗಲಿಕ್ಕೆ ಆಗಲಿಲ್ಲ ಅಂದರೂ ಆ ಕಡೆಯಿಂದ ಜನ ಏನೋ ಫೋನ್ ಮಾಡಿ ನಾವು ನಿಮ್ಮದು ಮಾಡಾಕ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರೆ. ನೀವು ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ರಾಯಬಾಗದಲ್ಲಿ ನೋಡಿದಿರಿ, ಜನಜಂಗುಳಿಯೇ ಶಂಭುನ ಹಿಂದೆ ಇರ್ತಿತ್ತು. ಶಂಭು ಏನು ಐವತ್ತು ಸಾವಿರ ಲೀಡ್ಲೇ ಬರ್ತಾನ ಅಂತ ಜನ ಮಾತಾಡ್ಕೊಳ್ತಾ ಇದ್ದರು. ಅಂಥ ವಾತಾವರಣ ಏನು ಕ್ರಿಯೇಟ್ ಆಗ್ತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಬಿ ಜೆ ಪಿ ಒಂದಾಗಿ ಮತ್ತೆಲ್ಲಿ ಶಂಭು ಮೋಸ ಆಗ್ತೈತಿ ಏನೋ ಅನ್ನೋ ಒಂದು ಆತಂಕನೂ ಇದೆ. ಆದ್ರೆ ಜನರಿಗೆ ಅದು ಗೊತ್ತಿದೆ, ಹೋದ ಸಲ ಏನಾಗಿದೆ ಅಲ್ಲ, ಜನ ಹಾಗೆ ಆಗಲಿಕ್ಕೆ ಬಿಡ್ಲಿಕ್ಕಿಲ್ಲ ಅಂತ ಏನೋ ಅನಿಸ್ತಾ ಇದೆ.
ಸರ್, ಜನ ಏನಂತಾರಂದ್ರೆ ಸರ್, ಕ್ಷೇತ್ರ ಜನ ರೀ, ಶಂಭೂ Kallolkar ಅವರು ಇಲೆಕ್ಷನ್ಗೆ ನಿಂತದ್ದನ ಬಿ ಜೆ ಪಿ ಗೆಲ್ಲಲಿಕ್ಕೆ ಅನುಕೂಲ ಆಗಲಿ, ಅಹಿಂದ ಮತ ಒಡಿಲಿ ಅನ್ನೋ ಕಾರಣಕ್ಕೆ ನಿಂತಾರಂತೇಳಿ ಆರೋಪ ಮಾಡತ್ತಾರೆ ಸರ್. ಇದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ, ದಲಿತ ಸಂಘಟನೆಗಳು ಏನು ಮಾಡತ್ತಾವ ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ರಿ ಅಂತೇಳಿ ಪ್ರೆಸ್ ಮೀಟ್ ಮಾಡೇ ಮಾಡತ್ತಾರೆ ಸರ್. ಮತ್ತು ಈ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ನೋಡ್ರಿ, ಈ ಪ್ರಶ್ನೆಯನ್ನ ಜನ ಏನು ನಮಗೆ ಕೇಳ್ತಾ ಇದ್ದಾರೆ, ಅದನ್ನು ಸತೀಶ್ Jarkiholi ಅವ್ರಿಗೆ ಕೇಳಬೇಕು.
ಹ್ಞೂ
ಏನು ನೀವು ದೊಡ್ಡ ಲೀಡರ್ ಇದ್ದೀರಿ, ಅರಬಾವಿ ಮತ್ತು ಗೋಕಾಕದಲ್ಲಿ ನೀವು ಕಾಂಗ್ರೆಸ್ಸನ್ನು ಗೆಲ್ಲಿಸಲಿಕ್ಕೆ ಆಗ್ತಾ ಇಲ್ಲ, ರಾಯಬಾಗದಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಗೆಲ್ಲಿಸಲಿಕ್ಕೆ ಆಗ್ತಾ ಇಲ್ಲ? ನೀವೊಬ್ಬರೇ ಗೆದ್ದು ಬರ್ತೀರಿ, ಯಾಕೆ ಗೆಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋದನ್ನು ಏನು ಅವರು ಹೇಳಬೇಕು ಮತ್ತು ಜನನೂ ತಿಳಿದುಕೊಳ್ಳಬೇಕು. ಇವರ ಕಾಂಗ್ರೆಸ್ ಗೆಲ್ಸೋದಕ್ಕಿಂತ ಹೆಚ್ಚು ಬಿ ಜೆ ಪಿಯನ್ನು ಗೆಲ್ಲಿಸುವಲ್ಲಿ ಹೆಚ್ಚು ಆಸಕ್ತರದಾರ ಏನಂತ ಏನು ಎಲ್ಲ ಜನರಿಗೆ ಏನು ಅದ ಗೊತ್ತಾಗಿದೆ. ಅದ ಒಂದು ಢನಾಢಂಗುರವಾಗಿ ಇಡೀ ರಾಜ್ಯ ತುಂಬ ಎಲ್ಲ ಜನರಿಗೆ ಗೊತ್ತಿದೆ. ಇನ್ನು ದಲಿತ ಸಂಘಟನೆಗಳು ಶಂಭೂ Kallolkar ಸ್ಪರ್ಧೆಯಿಂದ ಬಿ ಜೆ ಪಿಗೆ ಅನುಕೂಲ ಆಗ್ತೈತಿ ಅಂತ ಹೇಳ್ತಾ ಇದ್ದಾರೆ. ಅನುಕೂಲನ ಆ ಅನುಕೂಲನ ಮಾಡಿಕೊಟ್ಟವರು ಸತೀಶ್ Jarkiholi ಅವರು ಅಂತ ನಾವು ಹೇಳ್ಬೋದು. ರಾಯಬಾಗದಲ್ಲಿ ಏನಾಯಿತು ಅಂದ್ರೆ B J P, J D S ಮತ್ತು ಕಾಂಗ್ರೆಸ್ ಕೂಡೇನೆ ಅಭ್ಯರ್ಥಿಗಳೇ ಬಿ ಜೆ ಪಿ ಪ್ರಚಾರ ಮಾಡಿ ಕೊನೆ ಹಂತದಲ್ಲಿ ಬಿ ಜೆ ಪಿಯನ್ನು ಗೆಲ್ಸ್ಯಾರ. ನಾವು ಹಾಗೆಲ್ಲ. ನಮ್ಮ ಇದನ್ನು ಏನಿದೆ ಅಂದ್ರೆ, ಉದ್ದೇಶ ಏನಿದೆ ಅಂತಂದ್ರೆ, ಜನ ವಿಚಾರ ಮಾಡಿ ಏನು ಮತವನ್ನು ಹಾಕಬೇಕು, ವಿಚಾರಶೀಲರಾಗಬೇಕು, ವೈಚಾರಿಕವಾಗಿ ಏನು ಈ ತಲೆಯವ್ರದ್ದು ವಿಚಾರ ಮಾಡಕ್ಕೆ ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ದಲಿತರು ಏನು ದಲಿತರು ಏನು ಅಂತಂದ್ರೆ, ನಾನು ಅಪಮಾನ ಮಾಡೋದಿಲ್ಲ ಯಾರನ್ನು. ಕಾಂಶಿರಾಮ್ ಸಾಹೇಬರು ಹೇಳ್ತಿದ್ರು ಕಾಂಗ್ರೆಸ್ನಲ್ಲಿ ಏನು ಹಿಂಗೆ ಪ್ರಶ್ನೆ ಕೇಳೋರು, ಅವ್ರ ನನಗೆ ಕೇಳ್ದ ಶಂಭು Kallolkar ಕೇಳ್ದ ಸತೀಶ್ Jarkiholi ಅವ್ರಿಗೆ ಕೇಳಬೇಕಾಗಿತ್ತು, ನೀವ್ಯಾಕ ಅರಬಾವಿಯಲ್ಲಿ ಬಿ ಜೆ ಪಿ ಗೆಲ್ಸಿದ್ರಿ, ಗೋಕಾಕದಲ್ಲಿ ಬಿ ಜೆ ಪಿ ಗೆಲ್ಸಿದ್ರಿ, ರಾಯಬಾಗದಲ್ಲಿ ಯಾಕೆ ಗೆಲ್ಸಿದ್ರಿ? ಆ ದಲಿತ ಸಂಘಟನೆಗಳು ತಿಳಿದುಕೊಳ್ಬೇಕು ಯಾರು ಯಾವ ಪಕ್ಷದ ಪರವಾಗಿ ಅದಾರು ಅಂತ. ಏನು ನಾವೇನು ಇಂಡಿಪೆಂಡೆಂಟ್ ಆಗಿ ನಿಂತೀವಿ. ನಮ್ಮ ಸ್ಪರ್ಧೆ ಹೆಂಗಿದೆ ಅಂದ್ರೆ, ಹಿಂದಿನ ಸಲ ರಾಯಬಾಗದಲ್ಲಿ ಏನಾಯ್ತಲ್ಲ ಹಂಗೆ ಏನೋ ಆಗ್ಬೋದು. ಸೊ ಸತೀಶ್ Jarkiholi ಅವರ ಮುಂದಾಳತ್ವದಲ್ಲಿ ಮತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ನಡುವೆ ಮೈತ್ರಿ ಆಗಿ ರಿಸಲ್ಟ್ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು. ಅದನ್ನು ದಲಿತ ಸಂಘಟನೆಗಳು ತಿಳಿದುಕೊಳ್ಬೇಕು.
ಆಗಲಿ ಸರ್, ಮತ್ತು ದಲಿತ ಸಂಘಟನೆಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ನೋಡ್ರಿ, ದಲಿತ ಸಂಘಟನೆಗಳಿಗೆ ನಾನು ಒಬ್ಬ ದಲಿತ. ಹತ್ತೊಂಬತ್ತು ನೂರದ ಎಪ್ಪತ್ತೆಂಟರಿಂದ ನಾನು ದಲಿತ ಸಂಘಟನೆಗಳಲ್ಲಿ ಇದ್ದೇನೆ. ಇಡೀ ಕರ್ನಾಟಕದಲ್ಲಿ ನನಗಿಂತ ಈಗ ಸೀನಿಯರ್ ಯಾರಾದರೂ ಇದ್ದರೆ ದೇವನೂರು ಮಹಾದೇವ್ ಒಬ್ಬರೇ ಇದ್ದಾರೆ. ಅಷ್ಟು ಸೀನಿಯರ್ ನಾನು. ಹಂಗೆ ನೋಡಿದರೆ ಡಿ ಎಸ್ ಎಸ್ ಹತ್ತೊಂಬತ್ತು ನೂರದ ಎಂಬತ್ತೇಳರೊಳಗೆ ಹುಟ್ಟಿತು. ನಾನು ಹತ್ತೊಂಬತ್ತು ನೂರದ ಎಪ್ಪತ್ತೆಂಟರಿಂದ ಏನು ದಲಿತ್ ಪ್ಯಾಂಥರ್ ಮೂಮೆಂಟದಿಂದ ಬೆಳಗಾವದಲ್ಲಿದ್ದಾಗ ದಲಿತ್ ಪ್ಯಾಂಥರ್ ಮೂಮೆಂಟದಲ್ಲಿದ್ದೆ. ನಾನು ಧಾರವಾಡಕ್ಕೆ ಎಮ್ ಎ ಕಲಿಯೋಕೆ ಹೋದಾಗ ನಾನು ಡಿ ಎಸ್ ಎಸ್ದಲ್ಲಿ ಇದ್ದೆ. ನಿರಂತರವಾಗಿ ನಾನು ಇಲ್ಲಿವರೆಗೆ ಡಿ ಎಸ್ ಎಸ್ದಲ್ಲೇ ಇದ್ದೇನೆ. ಸೊ ನಾನು ನನ್ನ ದಲಿತ ಬಾಂಧವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಮಾತು ಮಾತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೆಸರು ತೆಗೆದುಕೊಳ್ತೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಮತ್ತು ದಾದಾ ಸಾಹೇಬ್ ಕಾನ್ಶಿರಾಮ್ ಅವರು ಕಾಂಗ್ರೆಸ್ಸಿನ ಬಗ್ಗೆ ಏನು ಹೇಳ್ಯಾರು ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಕಾಂಗ್ರೆಸ್ ಹುಲ್ಲಾಗಿನ ಹಾವ ಮತ್ತು bjp ಹೆಡೆ ಎತ್ತಿ ನಿಂತ ಹಾವ, ಈ ಎರಡೂ ಹಾವುಗಳಲ್ಲಿ ಯಾವುದು ಡೇಂಜರು ಅನ್ನೋದನ್ನು ದಲಿತರ ಈಗಾದರೂ ತಿಳಿದುಕೊಳ್ಳಬೇಕು. ಹುಲ್ಲಾಗಿನ ಹಾವು ಏನೈತಲ್ಲ ಅದು ಭಾಳ ಡೇಂಜರ್ ಐತೆ. ಅದು ಕಡ್ದದ್ದು ಸಹಿತ ನಮಗೆ ಗೊತ್ತಾ ಆಗೋದಿಲ್ಲ. ಈ ಎಪ್ಪತ್ತು ವರ್ಷದಲ್ಲಿ ದಲಿತರ ಏನು ಕಡಿಸ್ಕೊಂಡಾರ. ಈಗ ಅವ್ರಿಗೆ ಶಂಭು ಕಲ್ಲೋಳ್ಕರ್ನಂಥ ಒಬ್ಬ ಸಮರ್ಥ ದಕ್ಷ ಏನು ಕ್ಯಾಂಡಿಡೇಟ ಸಿಕ್ಕದಕ್ಕಾಗಿ ಅವ್ರು ಭಾಳ ಸಂತೋಷಗೊಂಡಾರ. ನಿಮಗೆ ಅವ್ರಿಗೆ ಹೇಳೋದು, ಸಮಾಜದ ವಿರುದ್ಧ ಹೋಗಬೇಡ್ರಿ ನೀವು. ಇದು ಇದು ಕೇವಲ ರಾಜಕೀಯ ಪ್ರಶ್ನೆ ಅಲ್ಲ, ಇದು ನಮ್ಮ ಸಮಾಜದ ಪ್ರಶ್ನೆ, ನಮ್ಮ ಸ್ವಾಭಿಮಾನದ ಪ್ರಶ್ನೆ. ನೀವು ಸ್ವಾಭಿಮಾನವನ್ನು ಬಿಟ್ಟು ಸಮಾಜವನ್ನು ಬಿಟ್ಟು ಏನು ನೀವೇನು ನಮ್ಮ ವಿರುದ್ಧ ಹೇಳಿಕೆ ಕೊಡುವಂಥ ದಲಿತ ಮುಖಂಡರಿದ್ದೀರಲ್ಲ, ನಿಮಗೆ ಅದು ಶೋಭೆ ತರುವುದಲ್ಲ ಅಂತ ಅನ್ನೋ ಮಾತನ್ನು ನಾನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ಸನ್ನು ಬೆಂಬಲಿಸ್ತಿರುವಂಥ ಕಾಂಗ್ರೆಸ್ನಲ್ಲಿರುವ ಕೆಲವು ದಲಿತ ಗೆಳೆಯರು ಮತ್ತು ಹೊರಗಡೆ ಪಕ್ಷವನ್ನು ಬಿಟ್ಟು ಹೊರಗಿರುವಂಥ ಸಂಘಟನೆಯ ಗೆಳೆಯರು ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕ ಅಂತ ನೀವು ದಲಿತ ಸಮಾಜಕ್ಕೆ ಕೇಳ್ತಾ ಇದ್ದೀರಿ. ನಿಮಗೊಂದು ಮಾತು ನೆನಪಿರಬೇಕು, Jarkiholi ರಾಜಕಾರಣಕ್ಕೆ ಬಂದು ಸುಮಾರು ಇಪ್ಪತ್ತು ವರ್ಷ ಆಯಿತು. ಈ ಇಪ್ಪತ್ತು ವರ್ಷದಲ್ಲಿ ಏನು ದಲಿತರನ್ನು ಬಿಡ್ರಿ, ಏನು ಅವರ ಅವ್ರದ್ದೇ ಜಾತಿಯ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅವ್ರ ಮೇಲೆ ತಂದಿಲ್ಲ. ಹಾಗೇನಾದರೂ ಅವ್ರ ಮೇಲೆ ತಂದಿದ್ದೇ ಆಗಿದ್ದರೆ ನಾನು ಶಂಭು ನನ್ನ ರಾಜಕೀಯದಿಂದ ನಾನೇ ಸ್ವತಃ ನಿವೃತ್ತಿಗೊಳಿಸುತ್ತೇನೆ. ಹೀಗಾಗಿ ಸಂಘಟನೆಯ ಮಿತ್ರರೆಲ್ಲ ಈ ಘಟನಾವಳಿಗಳನ್ನೆಲ್ಲ ಪರಾಮರ್ಶಿಸಿ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಒಳ್ಳೆ ಸರ್.
ಧನ್ಯವಾದಗಳು.